ಏನು ಕಾಳಿ ಸ್ವಾಮೀಜಿ ಅವರಿಗೆ, ಋಷಿಕುಮಾರ್ ಸ್ವಾಮೀಜಿ ಅವರಿಗೆ ಮಸಿ ಬಳ್ದಿದ್ದೀರಾ. ನೀವೆಲ್ಲರಿಗೂ ನಾನು ಕೇಳ್ತಾ ಇರೋದು ಇಷ್ಟೇನೆ, ನೀವು ನಿಜವಾಗ್ಲೂ ಗಂಡಸರೇ ಆದ್ರೆ ನೀವು ಮೊದಲು ರುಜುವಾತ್ ಮಾಡಿ. ಅಕಸ್ಮಾತ್ ನಿಮಗೆ ಆ ರೀತಿ ಇದ್ರೆ ಬಹಿರಂಗ ಚರ್ಚೆಗೆ ಕರೀರಿ, ಅವ್ರು ಮಾಡಿರೋ ತಪ್ಪೇನು ಅನ್ನೋದನ್ನ ಸಮಾಜಕ್ಕೆ ತಿಳಿಸಿ ನಂತರ ನೀವು ಹೆಜ್ಜೆ ಇಡಿ. ನೀವು ಗಂಡಸರಾಗಿದ್ರೆ ಆಹ್ವಾನ ಕೊಟ್ಟು ಕರೀರಿ, ನೀವು ಗಂಡಸರಾಗಿದ್ರೆ ಕರೀರಿ, ನೇರ ಬರ್ತೇವೆ, ಎಲ್ಲಿಗೆ ಬೇಕು ಅಲ್ಲಿಗೆ ಬಂದು ನಿಂತ್ಕೊಳ್ತೀವಿ. ಬೆಂಗಳೂರಿನಂತ ಮಹಾನಗರದಲ್ಲಿ ಇವತ್ತು ಹಿಂದೂ ಪರ ಹೋರಾಟವನ್ನು ಯಾರೇ ಮಾಡ್ತೀವಿ ಅಂತ ಅಂದ್ರೂ ಅವ್ರುಗಳಿಗೆ ಕೆಂಪೇಗೌಡರು ವಿರೋಧಿಗಳು, ಇಲ್ಲ ನಾಡದ್ರೋಹಿಗಳು, ಇಲ್ಲ ಕುವೆಂಪು ವಿರೋಧಿಗಳು ಅನ್ನೋ ಪಟ್ಟ ಕಟ್ಟೋ ನಾಚಿಕೆ ಇಲ್ಲ ನಿಮಗೆ? ಯೋಗ್ಯತೆ ಇದ್ರೆ ಸರಿಯಾದ ನೇರ ಮಾರ್ಗದಲ್ಲಿ ಹೋರಾಟ ಮಾಡಿ. ನಾಚಿಕೆ ಆಗಬೇಕು ನಿಮ್ಮೆಲ್ಲರಿಗೂ ಕೂಡ. ಬನ್ನಿ, ಎಲ್ಲಿ ಕರಿತೀರಾ ಕರೀರಿ, ಇಂಥದಕ್ಕೆ ಬನ್ನಿ ಅಂತ ಎದೆ ತಟ್ಕೊಂಡು ಬರ್ತೇವೆ. ನಾಮಾರ್ಧರ ರೀತಿ ಬರೋದಿಲ್ಲ ನಾವು, ಎದೆ ತಟ್ಕೊಂಡು ಬರ್ತೇವೆ ನಿಮ್ ಮುಂದೆ. ನಾಚಿಕೆ ಆಗಬೇಕು ಇಂಥ ಅಡ್ಡದಾರಿಗಳನ್ನು ಹಿಡಿಯೋದಕ್ಕೆ. ಯಾಕೆ ಯಾಕೆ ಧೈರ್ಯ ಇಲ್ವಾ? ಕರೀರಿ, ಬರ್ತೀವಿ ಎಲ್ಲಿಗೆ ಬೇಕಾದ್ರೂ. ಎಲ್ಲಿಗೆ ಬರ್ಬೇಕು? ಇದೆಯಾ? ಇದ್ರೆ ಕರೀರಿ. ಇವತ್ತು ಋಷಿಕುಮಾರ್ ಸ್ವಾಮೀಜಿಗೆ ಮಸಿ ಬಳಿದಿದ್ದೀರಲ್ಲ, ಒಬ್ಬ ಹಿಂದೂ ಪರ ಹೋರಾಟಗಾರರನ್ನ ಹತ್ತಿಕ್ಕೋ ಕೆಲಸ ಮಾಡ್ತೀರಲ್ಲ ನೀವು, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಕಿಂಚಿತ್ತಾದ್ರೂ ಇದೆಯಾ? ನಿಮಗೆ ತಾಕತ್ತಿದ್ರೆ, ನಿಮಗೆ ಯೋಗ್ಯತೆ ಇದ್ರೆ, ನಿಮಗೆ ನೈತಿಕತೆ ಇದ್ರೆ ಬನ್ನಿ ಗೌರಿಪಾಳ್ಯಕ್ಕೆ ಹೋಗೋಣ, ಬನ್ನಿ ಶಿವಾಜಿನಗರಕ್ಕೆ ಹೋಗೋಣ, ಬನ್ನಿ ಉರ್ದು ಅಕಾಡೆಮಿಯನ್ನ ನಿಲ್ಸೋಣ. ಯಾಕೆ ಬುಲ್ಲಿ ಇಲ್ವಾ ಈಗ? ನಾಚಿಕೆ ಆಗೋದಿಲ್ವಾ ನಿಮಗೆ? ಈಗ್ಲೂ ಹೇಳ್ತಾ ಇದ್ದೀನಿ, ನೀವು ಎಲ್ಲರನ್ನೂ, ನೀವು ಗಂಡಸರೇ ಆಗಿದ್ರೆ, ಮಸಿ ಬಳದವ್ರು ನೀವೆಲ್ಲರೂ, ನೀವು ಗಂಡಸರೇ ಆಗಿದ್ರೆ ನೇರವಾಗಿ ಕರೀರಿ, ಎಲ್ಲಿಗೆ ಬರ್ಬೇಕು ಅಲ್ಲಿಗೆ ಬಂದು ನಿಂತ್ಕೊಳ್ತೇವೆ. ತಾಕತ್ತಿದ್ರೆ, ನೀವು ಅಪ್ಪನ ಹುಟ್ಟಿದ್ರೆ ಅವಾಗ ಮಸಿ ಬಳೀರಿ, ನಾನು ನೋಡ್ತೇನೆ. ಬೆಂಗಳೂರಿನಲ್ಲಿ ಹಿಂದೂ ಪರ ಹೋರಾಟಗಾರರು ಶುರು ಆದ್ರೆ ಸಾಕು, ಅಪಪ್ರಚಾರ. ಅವರು ಅವನಿಗೆ ಬೈದ, ಇವನಿಗೆ ಬೈದ, ಇಲ್ಲ ಬೇರೆ ಏನೋ ಆಯ್ತು, ಇಲ್ಲ ಕೆಂಪೇಗೌಡರಿಗೆ ಬೈದ್ರು, ಇಲ್ಲ ಅಂತ ಅಂದ್ರೆ ಕುವೆಂಪು ಅವರು ಅಂತಂದ್ರು, ನೇರವಾಗಿ ಬನ್ರಿ, ಅವ್ರಿವ್ರನ್ನ ಯಾಕೆ ಇಟ್ಕೊಂಡು ಬರ್ತೀರಾ? ಮಹಾನ್ ವ್ಯಕ್ತಿಗಳ ಹೆಸರು ಯಾಕೆ ಮಧ್ಯಕ್ಕೆ ತರ್ತೀರಾ? ನೇರವಾಗಿ ಬನ್ನಿ, ನೇರವಾಗಿ ಫೇಸ್ ಮಾಡಿ, ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನು ಬಿಡಿ. ಅದನ್ನ ಮಾಡೋದನ್ನ ಮೀರ್ ಸಾದಿಕರು ಅಂತಾರೆ, ಇಲ್ಲ ಮಲ್ಲಪ್ಪ ಶೆಟ್ಟಿ ಅಂತವ್ರು ಅಂತ ಕೆಲಸ ಮಾಡೋದು. ನೀವ್ಯಾಕೆ ಆ ಸಾಲಿಗೆ ಸೇರ್ತೀರಾ? ಇನ್ನೊಂದು ಸಲ ನಿಮ್ಮನ್ನು ನೀವು ಕನ್ನಡ ಪರ ಹೋರಾಟಗಾರರು ಅಂತ ಕರಿಬೇಡಿ. ಅವರಿಗೆ ಅವ್ರದೇ ಆದ ಘನತೆ, ಅವ್ರದೇ ಆದ ನೈತಿಕತೆ ಇದೆ, ಅದಕ್ಕೆ ಹಿರಿಯರಿದ್ದಾರೆ. ನಾಚಿಕೆ ಆಗಬೇಕು ನಿಮ್ಮೆಲ್ಲರಿಗೂ ಕೂಡ.